ನಮಸ್ಕಾರ, ಲರ್ನಿಂಗ್ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಶಿಕ್ಷಕರ ನೇಮಕಾತಿ ಪರೀಕ್ಷೆ. ಸೊ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಬಹಳ ದಿನಗಳಿಂದ ಆಗಿಲ್ಲ, ಅಂದರೆ ತಿಂಗಳುಗಳಿಂದ ಅಲ್ಲ, ಬಹಳ ವರ್ಷಗಳಿಂದನೇ ಆಗಿಲ್ಲ. ಅದೇ ಎಸ್ಪೆಷಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಆ ಕುರಿತು ಸಾಕಷ್ಟು ಜನ ಅಭ್ಯರ್ಥಿಗಳು ಕಮೆಂಟನ್ನು ಮಾಡ್ತಾ ಇದ್ರಿ ಮತ್ತು ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂಥ ಈಗಿರ್ತಕ್ಕಂಥ ಅಪ್ಡೇಟ್ ಏನು ಅಂತಕ್ಕಂಥ ಒಂದು ಸಣ್ಣ ಸಂಕ್ಷಿಪ್ತ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಅಂದರೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ 17,000 ಶಿಕ್ಷಕರ ನೇಮಕಾತಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂಬ ಮಾಹಿತಿಯನ್ನು ಮಾನ್ಯ ಶಿಕ್ಷಣ ಸಚಿವರು ನೀಡಿದ್ದಾರೆ. ಈ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಮಧು ಬಂಗಾರಪ್ಪನವರು. ಕಳೆದ ಒಂದು ಸ್ವಾತಂತ್ರ್ಯ ದಿನಾಚರಣೆಯಿಂದ ಹಿಡಿದು ಅದಕ್ಕಿಂತ ಹಿಂದಿನ ಒಂದು ಎಲ್ಲ ಒಂದು ಪ್ರೆಸ್ ಮೀಟಿಂಗ್ ಸಂದರ್ಭಗಳಲ್ಲಿ ಮತ್ತು ಮಕ್ಕಳ ಒಂದು ಕಲಿಕಾ ಪ್ರಗತಿ ಕುರಿತು ಚರ್ಚೆ ಮಾಡುವ ಸಂದರ್ಭಗಳಲ್ಲಿ ಅವರು ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇದನ್ನು ಪತ್ರಿಕೆಗಳಲ್ಲಿ ಮತ್ತು ನ್ಯೂಸ್ಗಳಲ್ಲಿ ನೀವು ನೋಡ್ತಾ ಇದ್ದೀರಾ. ಆ ಒಂದು ಸುದ್ದಿಯನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ತಕ್ಷಣವೇ ಶಾಲಾ ಶಿಕ್ಷಣ ಇಲಾಖೆಗೆ 17,000 ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಇದಕ್ಕೆ ಸರ್ಕಾರ ಅನುಮೋದನೆ ನೀಡಿದ್ದು, ಅಂದರೆ ಈಗ ಆಲ್ರೆಡಿ ಅನುಮೋದನೆಯನ್ನು ಕೊಟ್ಬಿಟ್ಟಿದ್ದಾರೆ. ಈ ಬಾರಿ ಕೇವಲ 3-4 ತಿಂಗಳ ಒಳಗೆ ನೇಮಕಾತಿ ಪ್ರಕ್ರಿಯೆ ನಡೆಸಿ ಶಾಲೆಗೆ ಶಿಕ್ಷಕರನ್ನ ನಿಯೋಜಿಸಲಾಗುವುದು. ತುಂಬ ಜನ ಹೇಳ್ತಾ ಇದ್ರು, ಅಂದರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳ ಒಂದು ಶಿಕ್ಷಣದ ಮಟ್ಟ ಕಡಿಮೆ ಆಗಲಿಕ್ಕೆ ಶಿಕ್ಷಕರ ಕೊರತೆಯ ಕಾರಣ. ಹಾಗಾಗಿ ನೀವು ಬಹಳ ಬೇಗ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಬೇಕು ಅಂತಕ್ಕಂಥ ಒತ್ತಡವನ್ನು ಕೊಟ್ಟಿರೋದ್ರಿಂದ ಈ ರೀತಿಯಾದ ಸ್ಟೇಟ್ಮೆಂಟನ್ನು ಶಿಕ್ಷಣ ಸಚಿವರು ಕೊಟ್ಟಿರ್ತಾರೆ. ಈ ಹಿಂದೆ 10,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಅಂತ ಹೇಳಿದ್ರು, ಆದರೆ ಈಗ 17,000 ಶಿಕ್ಷಕರ ನೇಮಕಾತಿ ಅಂತ ಹೇಳ್ತಾ ಇದ್ದಾರೆ. ಅದೊಂದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅಂದರೆ ನಿಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹುದ್ದೆಗಳು ಬರೋದ್ರಿಂದ ನೀವೇನು ಮಾಡಬೇಕಾಗತ್ತೆ, ಯಾರೆಲ್ಲ ಅಭ್ಯರ್ಥಿಗಳು ಯೋಚನೆ ಮಾಡ್ತಾ ಇದ್ದೀರಿ, ಶಿಕ್ಷಕ ಆಗಬೇಕು ಅಂತಕ್ಕಂಥ ಕನಸು ಕಾಣ್ತಾ ಇದ್ದೀರಿ, ಅವರು ಇನ್ನೂ ಹೆಚ್ಚಿನದಾಗಿ ಸ್ಟಡಿಯನ್ನು ಮಾಡ್ಬೋದು. 17,000 ಶಿಕ್ಷಕರ ನೇಮಕಾತಿಯಲ್ಲಿ ಏನೇನೆಲ್ಲ ಇರ್ಬೋದು ಅಂದರೆ primary school teachers recruitment PSTR ಇರ್ಬೋದು, HSTR high school teachers recruitment ಇರ್ಬೋದು, ಅಥವಾ GPSTR ಒಂದು ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಕೂಡ ಇರ್ಬೋದು. ಈ ಮೂರು ವಿಧದ ಶಿಕ್ಷಕರ ನೇಮಕಾತಿ 17,000 ಶಿಕ್ಷಕರ ಒಂದು ಹುದ್ದೆಯಲ್ಲಿ ಇರುತ್ತೆ. ಕಳೆದ 10 ವರ್ಷಗಳಿಂದ PSTR ಮತ್ತು HSTR ನೇಮಕಾತಿ ಆಗಿಲ್ಲ. ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಕೊರತೆಯನ್ನು ನೀಗಿಸಲಿಕ್ಕೆ ಸದ್ಯದಲ್ಲಿ ನೋಟಿಫಿಕೇಶನ್ ಅನ್ನು ಖಂಡಿತ ಮಾಡೇ ಮಾಡ್ತಾರೆ ಅಂತಕ್ಕಂಥ ಸುದ್ದಿ ಇದೆ. D.Ed ಮಾಡಿರ್ತಕ್ಕಂಥವ್ರು, TET ಪತ್ರಿಕೆ 1ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಈಗ ಸುವರ್ಣ ಅವಕಾಶ. ಯಾಕಂದರೆ ಹೆಚ್ಚಿನ ಸಂಖ್ಯೆಯ ಹುದ್ದೆಗಳನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ PST 1 to 5 ಏನಿದೆ ಅಲ್ಲಿ ನೀವು ನಿರೀಕ್ಷೆಯನ್ನು ಮಾಡ್ಬೋದು. ಹಾಗಾಗಿ ನೀವು ಈಗಿಂದ ಅಭ್ಯಾಸವನ್ನು ಚುರುಕುಗೊಳಿಸಬೇಕು. 3-4 ತಿಂಗಳಲ್ಲಿ ಅಂದರೆ ನಾವು ಅದನ್ನು ಕನ್ಸಿಡರ್ 6 ತಿಂಗಳು ಕನ್ಸಿಡರ್ ಮಾಡ್ಕೊಳ್ಳೋಣ. 6 ತಿಂಗಳಲ್ಲಿ ನೀವು ಏನೆಲ್ಲ ಓದ್ಲಿಕ್ಕೆ ಸಾಧ್ಯ ಆಗುತ್ತೆ? ಬರೀ 5ನೇ ತರಗತಿಯ EVS ಪುಸ್ತಕವನ್ನು ಓದೋಕ್ಕಾಗಲ್ಲ. ಬಿ ರಿಮೆಂಬರ್, ಭಾಳ ಜನ ಹೇಳ್ತಾರೆ ಅಯ್ಯೋ ಅದನ್ನು ಓದ್ಬೇಕು ಇದನ್ನು ಓದ್ಬೇಕಂತ. ಬರೀ 5ನೇ ತರಗತಿಯ EVS ಪರಿಸರ ಅಧ್ಯಯನ ಪುಸ್ತಕ ಓದೋಕ್ಕಾಗತ್ತಾ ನೋಡಿ. ನಿಮಗೆ 15 ದಿನ ಕಾಲಾವಕಾಶ ತಗೊಳ್ಳಿ, ಬೇಡ 1 ತಿಂಗಳು ತಗೊಳ್ಳಿ. ಈ ವಿಡಿಯೋನ ನೀವೀಗ ನೋಡ್ತಾ ಇದ್ದೀರ ಅಂದರೆ ಈಗಲಿಂದನೇ ನೀವು ಪ್ರಯತ್ನ ಮಾಡಿ. ನಿಮಗೆ ಆಗತ್ತಾ ಅಂತಕ್ಕಂಥ ಒಂದು ಚರ್ಚೆ ಮಾಡಿ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಪ್ರಿಪರೇಷನ್ ಭಾಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಸಾಧಿಸಲಿಕ್ಕೆ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಜೊತೆಗೆ ಈಗಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭಿಸಿ. ಹಾಗೆ ಖಾಸಗಿ ಶಾಲೆಗಳಲ್ಲಿ ಏನೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀರಿ, ಖಾಸಗಿ ಶಾಲೆಗಳಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀರಿ, ಅವರು ಅತ್ಯಂತ ಬಹಳ ಮುಖ್ಯವಾಗಿ ಚೆನ್ನಾಗಿ ಓದಬೇಕು. ಅಲ್ಲಿ ನೀವು ನಮಗೆ ಓದಲಿಕ್ಕೆ ಸಮಯ ಆಗಲ್ಲ, ಆ ಥರದ ಕಾರಣಗಳನ್ನು ನೀವು ಕೊಡಬಾರ್ದು. ಅದಕ್ಕೆ ಏನು ಮಾಡಬೇಕಾಗತ್ತೆ, ನೀವು ಮಕ್ಕಳೊಟ್ಟಿಗೆ ಓದಿ, ಮಕ್ಕಳೊಟ್ಟಿಗೆ ಚರ್ಚೆಯನ್ನು ಮಾಡಿ, ಸಾಕಷ್ಟು ತರಗತಿ ಮಕ್ಕಳೊಟ್ಟಿಗೆ ನೀವು ಈಗ LBA ಅಂತ ಏನಿದೆಯಲ್ಲ, ಪಾಠಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಏನಿದೆ, ಆ ಕ್ವಶನ್ಸನ್ನು ನೀವು ಮಕ್ಕಳೊಟ್ಟಿಗೆ ಎಷ್ಟು ಸಾಧ್ಯನೋ ಅಷ್ಟು ಡಿಸ್ಕಷನ್ ಮಾಡಿದರೆ ನೀವು ಕೂಡ ಶಾಲೆಯಲ್ಲಿ ಓದಿದಂಗೆ ಆಗುತ್ತೆ. ಸೊ ಆ ಅಂಶಗಳನ್ನು ಪರಿಗಣನೆ ಮಾಡಿ. ಸೊ ಆ ಒಂದು ಅಂಶಗಳನ್ನೆಲ್ಲವನ್ನು ನೀವು ಪರಿಗಣನೆ ಮಾಡಿ ಒಂದು ಶಾರ್ಟ್ ನೋಟನ್ನು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅಂದರೆ ನೇಮಕಾತಿ ಬಂದ ಕೂಡಲೇ ಓದಬೇಕು ಅಂತಕ್ಕಂಥದ್ದು, ಅವಾಗ ನಾವು ಓದ್ತೀವಿ ಅಂತೇಳಿ ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರು ಅಂತ ಆಗಬಾರ್ದು. ಆದಷ್ಟು ಬೇಗ ನೀವು ಓದ್ಕೋಬೇಕು. ಭಾಳ ಜನ ಹೇಳ್ತಾರೆ ನೆಗೆಟಿವ್ ಥಾಟ್ಸ್ ಬರುತ್ತೆ, ಏನೆಲ್ಲ ಬರುತ್ತೆ ಅಂತ ನನಗೂ ಗೊತ್ತಿದೆ. ಈ ವಿಡಿಯೋ ಆದಮೇಲೆ ಕಮೆಂಟ್ ಮಾಡೋರ್ದು ಗೊತ್ತಿದೆ. ಏನೆಲ್ಲ ಕಮೆಂಟ್ ಮಾಡ್ಬೋದು, ಅಯ್ಯೋ ಎಲ್ಲಿ ಮಾಡ್ತಾರ್ರಿ, ಅಯ್ಯೋ ಸುಳ್ಳು ಹೇಳ್ತಾರ್ರಿ, ಅಯ್ಯೋ ಆಗೋದಿಲ್ಲ ರೀ, ಹಾಗೆ ಹಿಂಗೆ ಮತ್ತೊಂದು ಮುಗದೊಂದು, ಈ ಥರ ಎಲ್ಲ ನೆಗೆಟಿವ್ ಥಾಟ್ಸ್ನ ನೀವು ಮೊದಲು ತಲೆಯಿಂದ ತೆಗೆದಾಕಿ ಓದೋದನ್ನು ಪ್ರಾಕ್ಟೀಸ್ ಮಾಡಿ. ಓದೋದ್ರಿಂದ ಏನೆಲ್ಲ ಲಾಭಗಳಿದೆ ಅದನ್ನು ನಾವು ಮೊದಲು ಯೋಚನೆ ಮಾಡೋಣ, ಅಭ್ಯಾಸ ಮಾಡಿ. TET ಕರೀತಾರಾ ಸರ್? ಮೊದಲು ಪ್ರಶ್ನೆ ಕೇಳ ಇಷ್ಟು ಸ್ಟಾರ್ಟ್ ಮಾಡಿಬಿಡ್ತಾರೆ. ಮೊದಲನೇ ಪ್ರಶ್ನೆ TET ಕರೀತಾರಾ ಸರ್, ಅದು ಆನ್ಲೈನ್ ಮಾಡ್ತಾರಾ ಆಫ್ಲೈನ್ ಮಾಡ್ತಾರಾ? ಮತ್ತು ಇನ್ನೊಂದೇನು ಪ್ರಶ್ನೆ ಸರ್, ಹಾಗಾದರೆ ನೋಟಿಫಿಕೇಷನಲ್ಲಿ PSTR ಎಷ್ಟಿರುತ್ತೆ, GPSTR ಎಷ್ಟಿರುತ್ತೆ, ಹೈಸ್ಕೂಲ್ ಟೀಚರ್ಸ್ ಎಷ್ಟಿರುತ್ತೆ? ಸೊ ಈ ರೀತಿ ನಾನಾ ಪ್ರಶ್ನೆಗಳು ನಿಮ್ಮಲ್ಲಿ ಬರುತ್ತೆ. ಈಗ TETನಾದರೂ ಕರೀಲಿ, TET ಕರೆದೇ ಕರೀತಾರೆ. ಯಾಕಂದರೆ ಟೀಚರ್ಸ್ ಸಂಖ್ಯೆ ಹೆಚ್ಚಿನದಾಗಿ ಬೇಕಾಗಿರೋದ್ರಿಂದ ಅಲ್ಲಿ ಶಿಕ್ಷಕರ ಒಂದು ಸಂಖ್ಯೆ ಹೆಚ್ಚಾಗಿ ಬೇಕಾಗಿರೋದ್ರಿಂದ ಅವರು ಮೊದಲಿಗೆ TETಯನ್ನು ಕರೆದ ನಂತರನೇ ನಿಮಗೆ ಏನು ಮಾಡ್ತಾರೆ, ನೋಟಿಫಿಕೇಷನನ್ನು ಮಾಡ್ತಾರೆ. ಹಾಗಾಗಿ ಏನು ಮಾಡ್ಬೋದು ಅಂದರೆ ನೀವು ಹೆಚ್ಚಿನದಾಗಿ TET ಮತ್ತು CET ಎರಡಕ್ಕೂ ಕಾನ್ಸಂಟ್ರೇಷನ್ ಆಗುವಂತೆ ಅಭ್ಯಾಸವನ್ನು ಮಾಡೋದು ಒಂದು ಸೂಕ್ತ, ನನ್ನ ಸಲಹೆ ಅದು. ಇನ್ನು ಉದ್ಯೋಗ ಪಡಲಿಕ್ಕೆ ಕಠಿಣ ಪರಿಶ್ರಮ ಮತ್ತು ನಿರಂತರ ಪ್ರಯತ್ನ ಖಂಡಿತ ಬೇಕು. ಈ ಒಂದು ಪರೀಕ್ಷೆಗಳಲ್ಲಿ ನೀವು ಹಿಂದೆ ಸಾಕಷ್ಟು ಅನುಭವವನ್ನು ತಗೊಂಡಿರ್ತೀರ, ಸೋತಿರ್ತೀರ, ಅಂದರೆ ಕಡಿಮೆ ಮಾರ್ಕ್ಸ್ಗಳಲ್ಲಿ ಹೋಗಿರುತ್ತೆ, ರಿಸರ್ವೇಷನ್ ಕೋಟಾದಲ್ಲಿ ಹೋಗಿರುತ್ತೆ. ಅದೆಲ್ಲವನ್ನು ನೀವು ಈಗ ಏನು ಮಾಡಬೇಕಾಗತ್ತೆ, ಪಾಸಿಟಿವ್ ಆಗಿ ತಗೊಂಡು ಅದಕ್ಕೆ ಇನ್ನಷ್ಟು ಶ್ರಮವನ್ನು ಹಾಕಿ ಸ್ವಯಂ ಪ್ರೇರಣೆಯಿಂದ ಓದಬೇಕಾಗತ್ತೆ. ಬಹಳಷ್ಟು ಮುಖ್ಯವಾಗಿ ಶಿಕ್ಷಕರಾಗಬೇಕು ಅಂತ ಹೇಳಿದರೆ ಅದಕ್ಕೆ ಏನೆಲ್ಲ ಬೇಕು ಆ ಕಾರ್ಯಕ್ರಮಗಳನ್ನು ನೀವು ಟೈಮ್ ಟೇಬಲ್ ಹಾಕ್ಕೊಂಡು ಅಭ್ಯಾಸವನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಹೇಗೆಲ್ಲ ಟೈಮ್ ಟೇಬಲ್ ಹಾಕೋಬೇಕು, ಯಾವ ವಿಷಯದಲ್ಲಿ ಹಿಂದಿದ್ದೀರಿ ಆ ಒಂದು ವಿಷಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಹೆಚ್ಚಿನ ಅಭ್ಯಾಸವನ್ನು ಮಾಡಿ. ನಿಮಗೆ ಯಾವಾಗ ಓದಿದರೆ ಸರಿಯಾಗಿ ತಲೆಗೆ ಹೋಗುತ್ತೆ. ಆ ಸಂದರ್ಭದಲ್ಲಿ ನೀವು ಹೆಚ್ಚಿನ ಅಭ್ಯಾಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಬಹಳಷ್ಟು ಜನ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಯಾವಾಗ ರೆಕ್ರೂಟ್ಮೆಂಟ್ ಆಗುತ್ತೆ ಏನು, ಇದೆಲ್ಲ ಪ್ರಶ್ನೆ ನಿಮ್ಮಲ್ಲಿತ್ತು. ಆದಷ್ಟು ಬೇಗನೆ ರೆಕ್ರೂಟ್ಮೆಂಟ್ ಆಗುತ್ತೆ. ಬಟ್ ಇಲ್ಲಿ ಅವರು ಈ ಬಹಳಷ್ಟು ಸೀರಿಯಸ್ ಆಗಿ ಹೇಳ್ತಿರ್ತಕ್ಕಂಥ ಅಂಶ ಏನಪ್ಪಾ ಅಂದ್ರೆ, 3-4 ತಿಂಗಳೊಳಗೆ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಿ ಶಿಕ್ಷಕರನ್ನ ಶಾಲೆಗೆ ಕಳಿಸ್ತಾ ಇದ್ದೀವಿ ಅಂತಕ್ಕಂಥ ಮಾಹಿತಿಯನ್ನ ಹೇಳಿದ್ದಾರೆ. ಸೊ ಅದು ಬಹಳ ಇಂಪಾರ್ಟೆಂಟ್. ಈಗ ಅವರು ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಬಹಳ ಮುಖ್ಯವಾಗಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಸೊ ಒಳ ಮೀಸಲಾತಿ ಪ್ರಕ್ರಿಯೆ ಪ್ರಾರಂಭ ಬಂದ ತಕ್ಷಣವೇ ನೋಟಿಫಿಕೇಶನ್ ಅನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ನೀವು ಏನೆಲ್ಲ ಮಾಡಬೇಕಾಗತ್ತೆ, ಒಳ ಮೀಸಲಾತಿ ಜಾರಿ ಆಗಬೇಕು ಆಗುತ್ತೆ ಅಂತಕ್ಕಂಥ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇದೆ. ಇವತ್ತಿನ ನ್ಯೂಸ್ ಪೇಪರನ್ನು ನೋಡಿದರೆ ಒಳ ಮೀಸಲಾತಿಗೆ ಅಸ್ತು ಅಂತಕ್ಕಂಥ ಟೈಟಲಲ್ಲಿ ಒಂದು ನ್ಯೂಸನ್ನು ಕವರ್ ಮಾಡಿದ್ದಾರೆ. ನೀವು ಆ ನ್ಯೂಸನ್ನು ಕೂಡ ನೀವು ನೋಡ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನಾನು ನೋಟ್ ಮಾಡ್ಕೊಂಡಿದ್ದೀನಿ. ಒಳ ಮೀಸಲಾತಿ ವರದಿ ಅಂತಿಮಗೊಂಡಿದೆ. ಈ ವರದಿಯು ಮೂರೇ ವರ್ಗೀಕರಣ 6:6:5 ಸೂತ್ರವನ್ನು ಅಳವಡಿಸಿಕೊಂಡು ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಈ ವರದಿಯನ್ನು ಅಧಿವೇಶನದಲ್ಲಿ ಮಂಡಿಸುವಂಥ ಸಾಧ್ಯತೆ ಇದ್ದು, ನಾಳೆ ಅಥವಾ ನಾಡಿದ್ದು ಅದು ಒಂದು ಆದೇಶ ಹೊರಬೀಳಬಹುದು. ಅಂದರೆ ಈ ವಾರದಲ್ಲೇನೆ ಈ ಒಂದು ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ಈ ವರದಿಯು ಪರಿಶಿಷ್ಟ ಒಂದು ಎಡಗೈ ಸಮುದಾಯಗಳ ಒಂದು ದಶಕಗಳ ಬೇಡಿಕೆಯನ್ನು ಪೂರೈಸ್ತಾ ಇದೆ ಅಂತಕ್ಕಂಥದ್ದು. ಅಂದರೆ ಅಲ್ಲಿ ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನಿತ್ತು ಆ ಎಲ್ಲ ಒಂದು ಗೊಂದಲಗಳಿಗೆ ತೆರೆ ಎಳಿಲಿಕ್ಕೆ ಈ ಒಂದು ಒಳ ಮೀಸಲಾತಿ ವರದಿ ಜಾರಿ ಆಗಬೇಕು. ಅವರ ಬೇಡಿಕೆ ಇತ್ತು. ಅಂದರೆ ಕೆಲವೊಬ್ಬರು ಹೈಯರ್ ಇದರಲ್ಲಿದ್ದಾರೆ, ಪೊಸಿಷನಲ್ಲಿದ್ದಾರೆ, ಕೆಲವೊಬ್ಬರು ಸ್ವಲ್ಪ ಇನ್ನೂ ಲೋಯರ್ ಪೊಸಿಷನಲ್ಲಿದ್ದಾರೆ. ಈ ರೀತಿಯಾಗಿ ಒಂದು ಅದರಲ್ಲಿ ತಾರತಮ್ಯ ಏನಿತ್ತು ಅವೆಲ್ಲವನ್ನು ಕೂಡ ಈ ಒಂದು ಒಳ ಮೀಸಲಾತಿಯಲ್ಲಿ ಪರಿಗಣನೆಯನ್ನು ಮಾಡ್ತಾರೆ. ಒಳ ಮೀಸಲಾತಿ ವರದಿ ಜಾರಿಯಾದ ನಂತರ ಶಿಕ್ಷಣ ಇಲಾಖೆ ಮಾತ್ರವಲ್ಲದೆ ಎಲ್ಲ ಇಲಾಖೆಗಳ ನೇಮಕಾತಿ ಪ್ರಕ್ರಿಯೆಗಳು ಮುಂದುವರಿಯುತ್ತವೆ. ಈಗ ನಾನು ನಿಮಗೆ ಹೇಳಿದೆ ಏನಂತ, ಸರ್ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಮಾಡಲಿಲ್ಲ ಅಂದರೆ ಏನು ಮಾಡಬೇಕು? ನಾನು ನಿಮಗೆ ಏನು ಹೇಳಿದೆ, 1 to 5ಗೆ ನೀವು ಗಣಿತ, ಪರಿಸರ ಅಧ್ಯಯನ, ಇಂಗ್ಲೀಷ್, ಕನ್ನಡ ಓದ್ತೀರಾ. FDA ಅವೇ ಇರುತ್ತೆ, SDAಗೂ ಅವೇ ಇರುತ್ತೆ, ಯಾವುದೇ GK ತೊಗೊಂಡ್ರೂ ಅದೇ ಇರುತ್ತೆ. ಅದು ಬಿಟ್ಟು ಬೇರೆ ಯಾವುದೇ ಥರ ಹೆಚ್ಚಿನ ಒಂದು ಸಬ್ಜೆಕ್ಟ್ ಅಂದರೆ 6, 7, 8, 9, 10 ತರಗತಿ ಪುಸ್ತಕಗಳು ಅಥವಾ GKಗೆ ಸಂಬಂಧಪಟ್ಟಂತೆ ಡೈಲಿ ಅಪ್ಡೇಟ್ಸ್ಗಳು, ನ್ಯೂಸ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ನೀವು ನೋಡ್ಬೋದು ಮ್ಯಾಕ್ಸಿಮಮ್ ಏನಿದೆ EVS content ಏನಿರುತ್ತಲ್ಲ ಅದು ಎಲ್ಲ ಪರೀಕ್ಷೆಗಳಿಗೂ ಕಾಮನ್ ಆಗಿ ಬರುವಂಥದ್ದು ಇರುತ್ತೆ. ಇಲ್ಲಿ ನೀವು ಈ ಲೈನ್ಗಳನ್ನು ಅರ್ಥ ಮಾಡ್ಕೊಳ್ಳಿ. ಏನಿದೆ ಈ ಲೈನಲ್ಲಿ? ಬಾಕಿ ಇರ್ತಕ್ಕಂಥ ಇತರೆ ಇಲಾಖೆಗಳಲ್ಲಿ ನೇಮಕಾತಿ ಪ್ರಕ್ರಿಯೆಗಳು. ಸೊ ಇದು ಬಹಳ ಇಂಪಾರ್ಟೆಂಟ್. ಈ ಒಂದು ಲೈನನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಅಂದರೆ ನೀವು ಒಂದಲ್ಲ ಒಂದು ಎಕ್ಸಾಮಲ್ಲಿ ಸಕ್ಸಸ್ ಆಗೇ ಆಗ್ತೀರಾ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ನಾನು ಏಬಲ್ ಇದ್ದೆ ಅಂದರೆ ಎಲ್ಲ ಪರೀಕ್ಷೆಗಳಿಗೂ ಸಕ್ಸಸ್ ಆಗ್ತೀನಿ. ನಾನು ಏಬಲ್ ಇಲ್ಲ ಅಂತಂದರೆ ಯಾವ ಪರೀಕ್ಷೆಯಲ್ಲೂ ಸಕ್ಸಸ್ ಆಗಲ್ಲ. ಈ ವರ್ಡನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನನ್ನ ಸ್ನೇಹಿತರು ಹೇಳ್ತಿರ್ತಾರೆ ಕೆಲವರು, ನಾನು KVS ಸ್ಕೂಲಲ್ಲಿ ಅಪಾಯಿಂಟ್ ಆದೆ, ನವೋದಯದಲ್ಲಿ ಆಗಿದ್ದೆ, ಮೊರಾರ್ಜಿಯಲ್ಲಿ ಸೆಲೆಕ್ಷನ್ ಆಗಿದೆ, ಈಗ GPSTR ಅಲ್ಲಿ ಆಗಿದ್ದೀನಿ, ಮತ್ತೊಂದರಲ್ಲಿ ಆಗಿದ್ದೀನಿ, FDA ಆಗಿತ್ತು, ನನ್ನ KAS prelims 2-3 ಸರಿ ಆಗಿತ್ತು, ಈ ರೀತಿ ಎಲ್ಲ ಹೇಳ್ತಿರ್ತಾರೆ. ಕಾರಣ, is able for everything, ಅವನು ಎಲ್ಲದಕ್ಕೂ ಏಬಲ್ ಇದ್ದಾನೆ, ಅವನಿಗೆಲ್ಲ ಸಾಮರ್ಥ್ಯವನ್ನು ಒಳಗೊಂಡಿದ್ದಾನೆ ಅಂತಕ್ಕಂಥ ಒಂದು ಮಾತು. ಇನ್ನು ಕೆಲವರು ಹೇಳ್ತಾರೆ, ನನಗೆ ಯಾವುದು ಒಂದಾದರೂ ಆಗಿದ್ರೆ ನಾನು ಹೋಗ್ತಿದ್ದೆ, ನನಗೆ ಯಾವುದೂ ಆಗಿಲ್ಲ ಅಂತ. ಯಾವುದೂ ಆಗಲ್ಲ, ಯಾಕೆಂದರೆ ಅವ್ರಿಗೆ ಯಾವುದಕ್ಕೂ ಏಬಲ್ ಇಲ್ಲ. ಕಾರಣ ಲ್ಯಾಕ್ ಆಫ್ ನಾಲೆಡ್ಜ್, ಅಂದರೆ ಅಭ್ಯಾಸದ ಕೊರತೆ ಅಂತಕ್ಕಂಥದ್ದು. ಹಾಗಾಗಿ ಈ ಬಾಕಿ ಉಳಿದಿರ್ತಕ್ಕಂತಹ ಇಲಾಖೆಗಳ ನೇಮಕಾತಿ ಪ್ರಕ್ರಿಯೆಗಳು ಕೂಡ ಮುಂದುವರಿತವೆ. ಬಾಕಿ ಉಳಿದ ಒಂದು ಬಡ್ತಿ ಆದೇಶಗಳು ಸಹ ಜಾರಿಯಾಗ್ತವೆ. ಅಲ್ಲೂ ಕೂಡ ಏನು ಪ್ರಮೋಷನ್ ಅಂತ ಹೇಳಿದ್ರು, ಆ ಪ್ರಮೋಷನ್ ಕೊಡಬೇಕಾದ್ರೂ ಕೂಡ ಈ ಒಳ ಮೀಸಲಾತಿ ಅಂತಕ್ಕಂಥದ್ದು ಅಡ್ಡಿಪಡಿಸ್ತಾ ಇತ್ತು. ಅದು ಕೂಡ ಈಗ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ಅಂತಕ್ಕಂಥದ್ದು. 6:6:5 ಈ ಒಂದು 18 ಸಮುದಾಯಗಳ ಮತ್ತು ಬಲಗೈನಲ್ಲಿ 20 ಜಾತಿಗಳು ಸಮುದಾಯಗಳಿಗೆ ತಲಾ 6% ಮತ್ತು ಸ್ಪೃಶ್ಯ 63 ಸಮುದಾಯಗಳಿಗೆ 5% ಮೀಸಲಾತಿಯನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದೇನಿದೆ ಆ ಒಂದು ಕ್ರೈಟೀರಿಯಾ ರೋಸ್ಟರ್ ನಿಮಗೆ ಕ್ಲಿಯರ್ ಆಗಿ ಇನ್ನೊಂದು ವಾರದೊಳಗೆ ಸಿಗುತ್ತೆ. ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂತಹ ಶಿವರಾಜು ತಂಗಡಗಿ ಅವರು ಮತ್ತು HK Patil ರವರು ಈ ವರದಿಯ ಬಗ್ಗೆ ತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದು ಬಹಳ ಇಂಪಾರ್ಟೆಂಟು, ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. TET ಅಧಿಸೂಚನೆ ಮತ್ತು ನಂತರ ಶಿಕ್ಷಕರ ನೇಮಕಾತಿಗಳಾದ PSTR, HSTR ಹಾಗೆ GPSTR ಸಹ ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಈ ಒಂದು TETಯನ್ನು ಮೊದಲು ಮಾಡ್ತಾರೆ ಅಂತಕ್ಕಂಥ ಸೂಚನೆ ಇದೆ. ಬಟ್ ಅಧಿಕೃತವಾಗಿ ಅವರು ಏನು ಮಾಡ್ತಾರೆ ಅದು ಮುಖ್ಯ. ಯಾಕೆಂದರೆ ಗೌರ್ಮೆಂಟ್ ನಾವಲ್ಲ. ಬಹಳ ಜನಕ್ಕೆ ನಾನು ಹೇಳಿದ್ದೆ, LBAಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ಹಾಕಿದಾಗ ಹೇಳಿಬಿಟ್ರು, ಸರ್ ಇನ್ನೂ ಆದೇಶನ ಆಗಿಲ್ಲ, ನೀವು ವಿಡಿಯೋ ಹಾಕ್ಬಿಟ್ರಿ ಹಾಗೆ ಹೀಗೆ ಅಂತ. ಸೊ ಆಯ್ತಲ್ಲ, 3 ಪಾಠ ಸೇರಿ ಒಂದು ಪರೀಕ್ಷೆ ಸೋಷಿಯಲ್ ಸೈನ್ಸಲ್ಲಿ ಆಯಿತು, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಒಂದು ಪದ್ಯ ಒಂದು ಪಾಠ ಸೇರಿ ಆಯಿತು. ಅದು ಆದೇಶನೇ ಬಂದಿದೆ, ಬಟ್ ಲೇಟ್ ಆಗಿದೆ. ಮತ್ತು ಈಗ ಎಲ್ಲರೂ ಕೇಳ್ತಾರೆ, ಸರ್ ಆನ್ಲೈನಲ್ಲಿ ಹೇಗೆ ಅಪ್ಡೇಟ್ ಮಾಡಬೇಕು, ಆನ್ಲೈನಲ್ಲಿ ಹೇಗೆ ಅಪ್ಡೇಟ್ ಮಾಡಬೇಕು? ಅದು ಅಪ್ಡೇಟ್ ಮಾಡ್ತಾರೆ, ಮಾಡಲಿಲ್ಲ ಅಂದರೆ ನೀವು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಉತ್ತರವನ್ನು ಕೊಡ್ತಾರೆ. ಅಲ್ಲಿವರೆಗೂ ವೆಯ್ಟನ್ನು ಮಾಡಬೇಕಾಗತ್ತೆ. ಇನ್ನು ಹಾಗಾಗಿ ಈ ಎಲ್ಲ ಅಂಶಗಳು ನೀವು ನಾ ಏನು ಹೇಳಿದ್ದೀನಿ ಅದನ್ನು ವೆಬ್ಸೈಟ್ನಲ್ಲಿ ಬರೋವರೆಗೂ, ಬಂದ ನಂತರ ಸಿಲೆಬಸ್ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಎಲ್ಲವನ್ನು ನೀವು ಅದರಲ್ಲಿ ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಬಟ್ ಮೇಯ್ನ್ ಏನಪ್ಪ ಅಂದರೆ ನೀವು ಹೈಸ್ಕೂಲ್ ಮತ್ತು ಪ್ರೈಮರಿ ಸ್ಕೂಲ್ ಟೆಕ್ಸ್ಟ್ ಬುಕ್ಗಳನ್ನು ಓದಬೇಕು. ಪ್ರೈಮರಿ ಸ್ಕೂಲ್ ಫೋರ್ತಿಂದ ಪೇಪರ್ 1ಗೆ ಟ್ರೈ ಮಾಡೋರು 4 ಮತ್ತು 5 ಮ್ಯಾಕ್ಸಿಮಮ್ ಕವರ್ ಮಾಡಿ, 6, 7, 8, 9, 10 ಇವನು ಕೂಡ ಓದಬೇಕಾಗತ್ತೆ. ಯಾಕೆಂದರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಹೇಳಿದರೆ ಬರೀ ನೀವು 1, 2, 3, 4ನೇ ಕ್ಲಾಸ್ ಬುಕ್ಕನ್ನು ಓದಿದರೆ ಸಾಕಾಗಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ, ಹೆಚ್ಚಿನ ಅಭ್ಯಾಸವನ್ನು ಮಾಡಿ. ಹಾಗಾಗಿ ಎಲ್ಲೂ ಕೂಡ ನೀವು ಗಿವ್ ಅಪ್ ಮಾಡಬೇಡಿ, ಬಿಟ್ಕೊಡ್ಬೇಡಿ, ಚೆನ್ನಾಗಿ ಅಭ್ಯಾಸ ಮಾಡಿ, ನಿಮ್ಮ ಅಧ್ಯಯನ ಉತ್ತಮವಾಗಿ ಇರಲಿ. ಅದು ಹೇಗಿರಬೇಕು ಅಂದರೆ ನೀವು ಟೀಚರ್ ಜಾಬನ್ನು ತಗೊಳ್ಳೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ನೀವು ಯಾವ ಒಂದು ವಿಷಯಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಯಾವ ವಿಷಯ ನಿಮಗೆ ಕಷ್ಟ ಆಗುತ್ತೆ, ಹೇಗೆಲ್ಲ ಅಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥ ಮಾರ್ಗಸೂಚಿ ಬೇಕು ಅನ್ನೋದಾದರೆ ನನಗೆ ಈಗಲೇ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದಕ್ಕೊಂದು ಪ್ಲ್ಯಾನನ್ನು ಮಾಡೋಣ. 4 ತಿಂಗಳಿಗೆ ನಾವು ಯಾವ ಒಂದು ಹೈಸ್ಕೂಲಿಗಾದರೆ ಅಥವಾ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗಾದರೆ ಅಥವಾ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗಾದರೆ ನೋಡೋಣ ಯಾವ ಒಂದು ಹುದ್ದೆ ನಿಮಗೆ ಇಷ್ಟ ಇದೆ, ಅದಕ್ಕೆ ಒಂದು ಪ್ಲ್ಯಾನನ್ನು ಮಾಡಿಕೊಡಿ ಸರ್, ಹೇಗೆ ಎಲ್ಲ ಓದಬೇಕು ಸಿಲೆಬಸ್ಸಿಗೆ ಅಂತಕ್ಕಂಥದ್ದನ್ನು ಅಂತ ನೀವು ಕೇಳಿದರೆ ನಾನು ಖಂಡಿತ ಆ ಒಂದು ಪ್ಲ್ಯಾನನ್ನು ನಿಮಗೆ ಮಾಡಿಕೊಡ್ತೀನಿ. ಹೆಚ್ಚಿನ ಅಭ್ಯಾಸವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.